ನೀವ ನೋಡ್ಕೋಬೇಕು.
ಮದುವೆ ಖರ್ಚು.
ನಿನ್ನ ಮದುವೆ ಕಲಸ, ನಿನ್ನ ನಾನ ಮದುವೆ ಆದ್ಮೇಲೆ ನಿಂದೆಲ್ಲಿ ಕಲ್ಸಕತ್ತೆ? ಇದ್ಯಾಂಗ
ಅಂದ್ರ ಓಟು ಫ್ರೀ, ಹುಡುಗಿನೂ ಫ್ರೀ ಏನು?
ಅಯ್ಯಯ್ಯೋ,
ಹಂಗ ಒಂದ್ರಾಗ ಒಂದು ಒಂದು ಸೀರೆ ಬಿಟ್ರೆ ಜಂಪರ್ದಾಗ ಎರಡು ಹಿಡಿ ಮಕ್ಕಳು ನಾವು.
ಹಾ ಯಪ್ಪ, ಮತ್ ಲಂಗದಾಗ ಯಾರು ಹಿಡಿತಾರ?
ಆ ಒಂದು ಬಿಟ್ಟಿರ್ತೀವಲ್ಲ ನಾವು
ಲಂಗದಾಗ ನಾ ಅದಿಲ್ಲ ಮಗ್ಲ.
ಹಾ, ನಮ್ಮ ಮಾವ ಹಿಡಿತಾನಂತ ನೋಡು.
ಲಂಗಾದಾಗ ಒಂದು ಬಿಟ್ಟ ಸೀ ಜಂಪರ್ದಾಗ ಎರಡು ಹಿಡಿದಿರ್ತೀವಿ ನಾವು. ಅಂತ ಜಬಾದಿ ಮಗ ನಾ ಅದೀನಿ.
ಹೌದನ? ಮತ್ ಸೀರೆಯಾಗ ಸೀರೆಯಾಗ
ಸೀರೆ ಬೇರೆ ಲಂಗ ಬೇರೆನಾ? ಲಂಗ ಹಾಕೊಲಾರ ಸೀರೆ ಹಾಕೊಂಬರ್ತೇನೆ.
ಮತ್ತೆ
ಇನ್ನು ನಾ ತೆಗ್ಯಾಕತ್ ನೀವು ಇನ್ನು ಮತ್ತೆ.
ಏ ಪಿತ್ರ ಪೀಲಿ ನಾ ಕೇಳಾಕತ್ತಿದ್ದಾರ ಹೇಳು.
ಹಾ ಪೂಚ
ಲಂಗ ಹಾಕೊಂಡಿಂದ ಸೀರೆ ಉಟ್ಕೊಳಕ್ ಬರ್ತಾ, ಸೀರೆ ಒಂದ ಉಟ್ಕೊಳಕ್ ಬರ್ತಾನ, ಬರಂಗಿಲ್ಲ ಹಂಗದು.
ಹೆಂಗ ಲಂಗದವನ ಮಸ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುರುಮುರಿ ತಿನ್ತೀನಿ ನನ್ನ ಆಚಣ್ಯ, ಚಾ ಚುರುಮುರಿ ತಿನ್ತೀನಿ ಆಚಣ್ಯ.
ರೀ ಒಂದು ಕಾರ್ ಕಾರ್ ಒಂದು ಕೊಡಿಸ್ಬಿಡ್ರಿ, ಯಾಕಂದ್ರೆ ನನಗೂ ಊರು ಊರು ಅಡ್ಡಾಡಕ್ ಚಲೋ ಆಗತ್ತೆ ನಾಟಕ ಹೋಗಕ್ಕೆ.
ಕಾರ್ ಗೀರ್ ಬೇಡ, ಏರೋಪ್ಲೇನ್ ತಗೊಂಡು ಏರೋಪ್ಲೇನ್ ಫ್ರೀ ಉಚಿತ ನಿನಗೆ.
ಏರೋಪ್ಲೇನ್ ನೀ ಕೊಡಿಸ್ತಿ, ನಾವು ಹೋಗೋ ಹಳ್ಳಿಯಾಗ ಇರ್ಬೇಕಲ್ಲ ಏರೋಪ್ಲೇನ್ ಇಳ್ಯಾಕ
ಅಲ್ಲಿ ಒಂದೊಂದು ಇಟ್ಟು ನೆಟ್ವರ್ಕ್ ಇಟ್ರೆ ಸಾಕು, ಅಲ್ಲೇ ಇಳ್ತೈತೆ ಅದು ಬಂದು.
ಬೇಡ, ನಮಗೊಂದು ಕಾರ್ ಕೊಡಿಸ್ಬಿಡ್ರಿ.
ಇಟ್ಟು ನೆಟ್ವರ್ಕ್ ಮ್ಯಾಗ ಅದೇನು ಕುಂದ್ರದು ಅಲ್ಲೇ.
ನೀ ಹೇಳಿದ ಕೇಳ, ನಾವು ನಿಂದ ಹೋದೆ ತಿಳಿ.
ಕುಂದ್ರಂಗಿಲ್ಲ.
ಇವೇನ ಚಿದಲಮೈ ಗ್ಯಾಲಂಟಿ ಕೊತ್ತಲ್ಲ ಬೋಗಚ್ ಗ್ಯಾಲಂಟಿ ಐದು
ಹಾ
ಹ್ಞೂ
ಬಕಬಾಲೆ ಬೀಳ್ತಾವ. ನಮ್ಮ ನರ್ಲಿಂದ್ರ ಮೋದಿ ಏನು ಕೊತ್ತಲ್ಲ ಸಕ್ಸಸ್ಸು.
ಹ್ಮ್
ಯಾಕತ್ ಕೇಳ, ರೈತರಿಗೆ ಮೂರು ತಿಂಗಳಿಗೆ ಎರಡು ಸಾವಿರ ಕೊಡ್ತಾನೆ. ಯೂರಿಯಾ ಗೊಬ್ಬರಕ್ಕೆ ಹದಿನೆಂಟು ನೂರು ರೂಪಾಯಿ ಎರಡು ನೂರ ಎಪ್ಪತ್ತು ರೂಪಾಯಿ ಯೂರಿಯಾ ಗೊಬ್ಬರ ಕೊಡ್ತಾನೆ. ಮತ್ತು ಬೆಳೆ ಹಾನಿ ಅಂತೇಳಿ ಮೊನ್ನೆ ಹದಿನೈದು ಸಾವಿರ ಹಾಕ್ಯಾನ. ನಮ್ಮ ಜೋಡಿ ಬಂದ್ರೆ ಸಂಸಾರಕ್ಕೆ ಹತ್ತತಿ. ಇವು ಬೋಗಸ್ ಜೋಡಿ ಹೋದ್ರ ಐತ್ಲ, ಆ ಸಾಲಿ ಹುಡುಗರು ನಿಂತು ಹೊಯ್ಕೊಳಕತ್ತಾವು ಮುಂಜಾನೆ ಅದು ಬಸ್ಸಿಗೆ ಹೋಗ್ಬೇಕಾರೆ bilagi ಗೆ. ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ತೋರಿಸ್ತಿರ್ರಿ ಹೊಕ್ಕಿರ್ರಿ. ಗಂಡಸರು ಏನು ಮಾಡ್ಬೇಕ? ಅವ ಏನ ಅಂತಾರಲ್ಲ, ಹೆಂಗಸರು ಟೂರಿಗೆ ಗಂಡಸರು ಬಾರಿಗೆ ಅನ್ನೋ ಬಾಳೆ ಆಗ್ಬಿಟ್ಟತ್ತೆ.
ಗಂಡಸರ್ ಬಾರಿಗೆ.
ಇಲ್ಲ, ಮುಂದ್ ವರ್ಷ ಗಂಡಸರಿಗೆ ಫ್ರೀನಾಗತ್ತ ಅದ್ರ ಕಡೆ.
ಯವ್ವ ನಾವ ಸರ್ಕಾರ ನಡೆಸ್ತೀವಿ. ನಮ್ಮ ಎಲ್ಲ ಫೋನ್ಪೇದಾಗ ಟ್ರಾನ್ಸಾಕ್ಷನ್ ತೆಗೆದ್ರೆ ಬಾರ್ ಅಂಗಡ್ಯಾಗ ಬಿಲ್ಲ. ಮುಂಜಾನೆ ಅದು ಒಂದು ಒರಿಜಿನಲ್ ಚಾಯ್ಸ, ಮಧ್ಯಾಹ್ನಕ್ಕೆ ಒಂದು ಚಾಯ್ಸ, ಸಂಜೆಗೆ ಒಂದು ಚಾಯ್ಸ್. ಆ ಸರ್ಕಾರ ನಡೀದ ಅವನವ್ನ ಗಂಡ ಮಕ್ಳದಿಂತ್ರ ಹೆಣ್ಣು ಮಕ್ಳದ್ದು ಎಲ್ಲ ಬೋಗಸ್ ಕಂಪ್ನಿ. ಅವನವನು ಸದಿ ತೆಗಿಯಾಕ ಕಾಳು ಸಿಗಲ್ಲ ಬಾ ಸದಿ ತೆಗಿಯಾಕಂದ್ರ ಐತ್ಲ
ದೋಸ್ತ. ದೋಸ್ತ, ಸರ್ಕಾರ ನಡೀದು ಮಾಮ, ಸರ್ಕಾರ ನಡೀದು ಸ ಗೊತ್ತ ಗಂಡಸರ್ಲಿದ್ದ, ಜಗತ್ತು ನಿಂತಿದ್ದು ಹೆಣ್ಣಿನಿಂದ, ಅದನ್ನ ತಿಳ್ಕೊ.
ಹೊಂಟೇವ್ ನಾವು ಸಿರ್ಸಲ್ ಹೊಂಟೇವ್ರಿ, ಮಂತ್ರಲ್ಲಿ ಹೊಂಟೇವ್ರಿ ಅಂತಾರೆ. ಅದು ಹೆಂಗ ನನಗೆ ತಿಳಿಚಿಲ್ಲ.
ಯಾವ ಮಗಳ ಇವ ಏನೈತಿ ಆಟ ಕುಡಿ ತಿಂತಿ ಕೊಡ್ತಾನ, ಮೂರ್ ಲಿವರ್ ಇಲ್ಲಿ ಇವಂಗ.
ಏ ಚುಪ್
ಮುಗ್ದೈತಿ ಇವ್ನು ಶಾಂತಿ.
ಏ
ಹೌದಾ? ಏನೂ ಇಲ್ಲ ಇಲ್ಲ.
ಎಲ್ಲ.
ನಿನಗೆ ತೋಲುಚ್ಚಲೆ, ನಿಮ್ಮ ಅಪ್ಪಾಗ ತೋಲುಚ್ಚಲೆ?
ನಮ್ಮ ಅಪ್ಪ ಹೇಳಕತ್ತನ. ಫಸ್ಟ್ ನನಗ ತೋರ್ಸ್.
ನಿನಗೆ ತುಲುಚ್ಬೇಕಂದ್ರೆ ಹಿಂದೆ ಬಾ.
ಯಾಕ?
ನಿಮ್ಮ ಅಪ್ಪಾಗ ತುಲುಚ್ಬೇಕಂದ್ರ ಅಲ್ಲಿ ಇದಕ್ಕೆ ಬಾ ಅತ್ತಲ್ಲ ಅವ್ನ್ ಗುದ್ಯೋ ಲಾಜಿಕ್.
ದೋಸ್ತ, ನಂಗೆ ಇಲ್ಲೇ ತೋರಿಸು.
ನಿನಗಾರ ಇಲ್ಲೇ ತುಲುಚುತ್ತೀನಿ, ನಿಮ್ಮ ಅಪ್ಪಾಗ ಅಲ್ಲಿ ಮುಂದೆ ತುಲುಚು.
ಮತ್ತೆ ತೋರಿಸ್ ಇಲ್ಲೇ.